ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. gandhitatva ಅಹಿಂಸೆ ಮತ್ತು ಸತ್ಯವನ್ನ ಆಚರಿಸಿ ಜಿಎಸ್ ಜಯದೇವ. ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕು ಯಳಂದೂರು ಪಟ್ಟಣದ ವೈಎಂ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಐಕ್ಯೂಎಸಿ ಕನ್ನಡ ವಿಭಾಗ ಹಾಗೂ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಚಕೋರ ಸಾಹಿತ್ಯ ವಿಚಾರ ವೇದಿಕೆ ಬೆಂಗಳೂರು ಇವರ ಸಹಯೋಗದೊಂದಿಗೆ ಗಾಂಧೀಜಿ ಮತ್ತು ಪರಿಸರದ ಸವಾಲುಗಳು ಎಂಬ ವಿಶೇಷ ಉಪನ್ಯಾಸ ಕಾರ್ಯಕ್ರಮವನ್ನ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮವನ್ನ ಚಾಮರಾಜನಗರದ ದೀನಬಂಧು ಸಂಸ್ಥೆಯ ಮುಖ್ಯಸ್ಥರಾದ ಪ್ರೊಫೆಸರ್ ಜಿಎಸ್ ಜಯದೇವ ಅವರು ಕಾರ್ಯಕ್ರಮದ ಸಂಪನ್ಮೂಲ ವ್ಯಕ್ತಿಯಾಗಿ ಭಾಗವಹಿಸಿ ಗಾಂಧೀಜಿಯ ತತ್ವಗಳು ಮತ್ತು ಪರಿಸರದ ಸವಾಲುಗಳನ್ನ ಕುರಿತು ಮಾತನಾಡಿದರು. ಗಾಂಧೀಜಿಯು ಸರಳ ಜೀವನದ ಮೂಲಕ ಸತ್ಯ ಅಹಿಂಸೆಯನ್ನ ಅನುಸರಿಸುವುದರ ಜೊತೆಗೆ ಪ್ರಕೃತಿಯನ್ನ ಗೌರವಿಸ್ತಾ ಇದ್ರು. ಕಾಡು ಪ್ರಕೃತಿಯ ಶ್ವಾಸಕೋಶ ಆಗಿರುವುದರಿಂದ ಸುಸ್ಥಿರವಾದ ನೈಸರ್ಗಿಕ ಸಂಪನ್ಮೂಲಗಳನ್ನ ಕಾಪಾಡಿಕೊಳ್ಳಬೇಕಾದ ಜವಾಬ್ದಾರಿ ನಮ್ಮ ಮೇಲಿದೆ ಅಂತ ತಿಳಿಸಿದರು. ನಂತರ ಪ್ರೊಫೆಸರ್ ಎಎಂ ಶಿವಸ್ವಾಮಿ ಕಾರ್ಯಕ್ರಮವನ್ನ ಉದ್ದೇಶಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿ, ಗಾಂಧೀಜಿಯವರ ಸತ್ಯ, ಅಹಿಂಸೆ, ಸ್ವಾತಂತ್ರ್ಯ, ಸರ್ವೋದಯ ಆಶಯಗಳಲ್ಲಿ ಮಾನವೀಯತೆಯ ದೃಷ್ಟಿಕೋನವಿದೆ ಎಂಬುದಾಗಿ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿದ ಕಾಲೇಜಿನ ಪ್ರಾಂಶುಪಾಲರಾದ ವಿಜಯ್ ಅಧ್ಯಕ್ಷತೆಯನ್ನ ವಹಿಸಿದ್ರು. ಈ ವಿಶೇಷ ಕಾರ್ಯಕ್ರಮದಲ್ಲಿ ದೀನಬಂಧು ಸಂಸ್ಥೆಯ ಮುಖ್ಯಸ್ಥರಾದ professor GS Jayadeva, professor AM Shivaswamy, ಜಾನಪದ ಕಲಾವಿದ ನರಸಿಂಹಮೂರ್ತಿ, ಕಾಲೇಜಿನ ಪ್ರಾಂಶುಪಾಲರಾದ ವಿಜಯ್, ಕಾಲೇಜಿನ ವಿದ್ಯಾರ್ಥಿ ಕ್ಷೇಮಾಭಿವೃದ್ಧಿಯ ಸಂಚಾಲಕ ಅರುಣ್ ಕುಮಾರ್, ಐಕ್ಯೂಎಸಿ ಸಂಚಾಲಕ ಮನೋಜ್ ಕುಮಾರ್, ಅಧ್ಯಾಪಕರುಗಳಾದ Murali MG, Vikas M, Vinod KN ಹಾಗೂ ಕಾಲೇಜಿನ ಬೋಧಕರು, ಬೋಧಕೇತರ ವರ್ಗದವರು ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವರದಿ ಎಸ್ ಪುಟ್ಟಸ್ವಾಮಿ ಹೊನ್ನೂರು, ನ್ಯೂಸ್ 26 ಕನ್ನಡ, ಚಾಮರಾಜನಗರ.
ಹಾಗೂ ಪದ್ಮಾ ಮೇಡಮ್.
ಗೊತ್ತು, ಕೆಲವು ಹಲವು ಗೊತ್ತಿಲ್ಲದ ಕಥೆಗಳಿದ್ವು. ಸೊ ಅದನ್ನೆಲ್ಲ ಒಂದ್ ಕಡೆ ದಾಖಲಿಸಬೇಕಾಗಿತ್ತು. ಆ ಒಂದು ಕಾರಣಕ್ಕೆ ನಾನು 2021ರಲ್ಲಿ ಅಂತರಂಗದ ಅಣ್ಣ ಅಂತ ಈ ಪುಸ್ತಕ ಬರೆದೆ. ಸೊ ಈ ನಾನು ಬರೆದಿರೋ ಇವೆರಡೇ ಪುಸ್ತಕಗಳು, ಇನ್ನೇನು ಮಹಾ ನನ್ನ ದೊಡ್ಡ ಸಾಧನೆ ಏನಿಲ್ಲ. ಮತ್ತೆ DNA ಅಂತ ಒಂದು ಸಿನಿಮಾನ ಮಾಡಿದೆ. ಅದು ಕೋವಿಡ್ ಟೈಮಲ್ಲಿ ಬಿಡುಗಡೆಯಾಗಿ ಅದು ಜನರಿಗೆ ತಲುಪಲಿಲ್ಲ. ಈಗ ಅದು ಯೂಟ್ಯೂಬ್ ನಲ್ಲಿದೆ. ಸಾಗರ್ ಸರ್ ನೋಡಿದ್ದಾರೆ, ಬಹಳ ಜನ ಮೆಚ್ಕೊಂಡಿದ್ದಾರೆ. DNA Kannada full movie ಅಂತ ನೀವು ಯೂಟ್ಯೂಬ್ ನಲ್ಲಿ ಹೊಡೆದ್ರೆ ಅದು ಬರುತ್ತೆ. DNA ಅಂತ ಇಂಗ್ಲಿಷ್ ನಲ್ಲಿ ಇದೆ, ಅದು ನಮ್ಮ ಸಿನಿಮಾ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.